ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂತಹ MC Sudhakar ಅವ್ರಿಗೆ ನಾನು ಮನವಿ ಎಲ್ಲ ಇದು, ನಾವು ಇದು ವಾರ್ನಿಂಗ್ ಮಾಡ್ತಾ ಇದ್ದೀವಿ ಫ್ರೀಡಮ್ ಪಾರ್ಕಲ್ಲಿ ನಿಂತ್ಕೊಂಡು. ಇವತ್ತು ನಿಮ್ಮ ಮನೆ ಮುತ್ತಿಗೆ ಹಾಕ್ಬೇಕಾ ಪರಿಸ್ಥಿತಿ ಇದೆ. ಯಾಕೆ ಅಂತಂದರೆ ಇದು 1-2 ತಿಂಗಳಲ್ಲ, ಸುಮಾರು ವರ್ಷಗಳಿಂದ ನೀವು UGC qualified ಆಗಿರೋರಿಗೆ ಮೋಸ ಮಾಡ್ತಾ ಇದ್ದೀರಾ. ನೆಟ್ಟು ಮತ್ತು ಕೆಸೆಟ್ಟು PhD hold ಏನಕ್ಕೆ ಮಾಡ್ಬೇಕು ಹೇಳಿ? ಇವರು ವರ್ಷಾನುಗಟ್ಟಲೆ ಕಷ್ಟಪಟ್ಟು ಓದಿ ಇವತ್ತು ಕೋರ್ಟ್ ಆರ್ಡರ್ ಬಂದಿದೆ, ಡಿವಿಷನ್ ಬೆಂಚಲ್ಲಿ ಆರ್ಡರ್ ಬಂದಿದೆ, ಅದಾದ್ಮೇಲೆ ಸಿಂಗಲ್ ಬೆಂಚಲ್ಲಿ ಆರ್ಡರ್ ಬಂದಿದೆ. ನೀವು ಕಾನೂನಿಗಿಂತ ದೊಡ್ಡವರ ನೀವು? ನಾವು ಹೇಳ್ತಾ ಇದ್ದೀವಿ ನಿಮಗೆ, ನಿಮ್ಮ ಸಚಿವ ಸ್ಥಾನನ ರಾಜೀನಾಮೆ ಕೊಡೋ ತನಕ ನಾವು ಹೋರಾಟ ಮಾಡ್ತೀವಿ. ಇವತ್ತು ಹೋರಾಟ ಮಾಡ್ತಾ ಇದೀವಿ ಅಂತ ಇವತ್ತು ಕೊನೆ ಅಲ್ಲ. ನೀವು ಈ ಕೂಡಲೇ ನೀವು ಎಚ್ಚೆತ್ಕೊಂಡು ನೀವು ಮೆರಿಟ್ ಲಿಸ್ಟ್ ಬಿಟ್ಟು, ಏನು 40,000 ಜನ ಅಪ್ಲಿಕೇಶನ್ ಹಾಕಿದ್ದಾರೆ, ಮೆರಿಟ್ ಲಿಸ್ಟ್ ಬಿಟ್ಟು ಕೂಡಲೇ ನೀವು ಕೌನ್ಸಿಲಿಂಗ್ ತಗೊಂಡಿಲ್ಲ ಅಂತಂದ್ರೆ ನಿಮ್ಮ ರಾಜೀನಾಮೆಗೆ ಒತ್ತಾಯ ಮಾಡಿ ನಿಮ್ಮ ಮನೆ ಮುತ್ತಿಗೆ ಹಾಕ್ತೀವಿ, ಅರ್ಥ ಮಾಡ್ಕೊಳ್ಳಿ. ಮತ್ತೆ ಚಿಂತಾಮಣಿಯಲ್ಲಿ ನಾವು ಬಂದು ಪ್ರತಿಭಟನೆ ಮಾಡ್ತೀವಿ. ಸಾವಿರಾರು ವಿದ್ಯಾರ್ಥಿಗಳು ಬಂದು, ಏನು UGC qualified ಇದ್ದಾರೆ, 20,000 ಜನ ಕ್ವಾಲಿಫೈಡ್ ಇದ್ದಾರೆ. ಕಾನೂನಲ್ಲಿ ಕೋರ್ಟ್ ಆರ್ಡರ್ ಬಂದರೂ ಕೂಡ ನೀವು ಇಷ್ಟು ಡಿಲೇ ಮಾಡ್ತಿದ್ದೀರಾ ಅಂತಂದ್ರೆ ಇದು ಎಷ್ಟು ದೊಡ್ಡ ಅನ್ಯಾಯ ಮಾಡ್ತಿದ್ದೀರಾ ಅಂದ್ರೆ, ಇಲ್ಲಿ 430 ಕಾಲೇಜಲ್ಲಿ, ಫಸ್ಟ್ ಗ್ರೇಡ್ ಕಾಲೇಜಸ್ ಅಲ್ಲಿ ಇಲ್ಲಿ ವಿದ್ಯಾರ್ಥಿಗಳು ಇಲ್ಲದೆ, ವಿದ್ಯಾರ್ಥಿಗಳಿಗೆ ಕ್ವಾಲಿಫೈಡ್ ಗೆಸ್ಟ್ ಲೆಕ್ಚರರ್ ಇಲ್ಲದೆ ಇವತ್ತು ಎಲ್ಲ TC ಕೊಡಿ ಅಂತ ಕೇಳ್ತಾ ಇದ್ದಾರೆ, TC ಕೊಡಿ ಅಂತ ಕೇಳ್ತಾ ಇದ್ದಾರೆ. ಆ ಪರಿಸ್ಥಿತಿ ಬಂದಿದೆ. ಅದು ಯಾರ ಕಾರಣ? ಇದಕ್ಕೆಲ್ಲ ಮೂಲ ಕಾರಣ ಉನ್ನತ ಶಿಕ್ಷಣ ಸಚಿವರಾದಂತಹ MC Sudhakar, ನೀವು ಒಬ್ಬರೇ ಕಾರಣ. ನಿಮ್ಮಿಂದನೇ ಇಷ್ಟೆಲ್ಲ ಡಿಲೇ ಆಗ್ತಾ ಇರೋದು. ಆ ಕಮಿಷನರ್ ಮೇಡಮ್ ಮಂಜುಶ್ರೀ ಮೇಡಮ್ ಅವ್ರು ರೆಡಿ ಇದ್ದಾರೆ. ಅವರು ಈ ಕೂಡಲೇ ಅವರು ಮೆರಿಟ್ ಲಿಸ್ಟ್ ಬಿಟ್ಟು ಕೌನ್ಸಿಲಿಂಗ್ ಮಾಡೋದಕ್ಕೆ ರೆಡಿ ಇದ್ದಾರೆ. ನೀವು ಒಬ್ಬರೇ ಬೇಕು ಅಂತ ಮಾಡ್ತಾ ಇರೋದು. ನಿಮ್ಮ ಸಚಿವ ಸ್ಥಾನ ಉಳಿಬೇಕು ಅಂತಂದ್ರೆ ಕೂಡಲೇ ಕೌನ್ಸಿಲಿಂಗ್ ಮಾಡಿ, ಇಲ್ಲ ನಿಮ್ಮ ರಾಜೀನಾಮೆಗೆ ಒತ್ತಾಯ ಮಾಡಿ ನಾವು ಚಿಂತಾಮಣಿಯಲ್ಲಿ ಬಂದು ಪ್ರತಿಭಟನೆ ಮಾಡ್ತೀವಿ. ಅರ್ಥ ಮಾಡ್ಕೊಳ್ಳಿ, ಈ ಕೂಡಲೇ ನೀವು ಅದು ಮಾಡ್ಬೇಕು. ಇವರೆಲ್ಲ ನಿಮಗೆ ಕಣ್ಣು ಕಾಣಿಸ್ತಾ ಇಲ್ವಾ ನಿಮ್ಗೆ? ನಿಮ್ಮ ಮನೆ ಮಕ್ಕಳಾಗಿದ್ರೆ ನೀವು ಇದೇ ತರ ಮಾಡ್ತಿದ್ರ ನೀವು? ಕೋರ್ಟ್ ಆರ್ಡರ್ ಆಗಿದೆ, ಡಿವಿಷನ್ ಬೆಂಚು, ಪ್ರಿನ್ಸಿಪಲ್ ಬೆಂಚ್, ಅದು CJ bench ಅಲ್ಲಿ ನಿಮ್ಗೆ ಕೋರ್ಟ್ ಆರ್ಡರ್ ಆಗಿದೆ. ನೀವು ಅದನ್ನ ಫಾಲೋ ಮಾಡ್ಬಿಟ್ಟು ನೀವು ಮೆರಿಟ್ ಲಿಸ್ಟ್ ಬಿಟ್ಟು ಕೌನ್ಸಿಲಿಂಗ್ ಮಾಡೋಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಅಂತಂದ್ರೆ, ನಿಮ್ಮಂತ ಉನ್ನತ ಶಿಕ್ಷಣ ಸಚಿವರನ್ನ ಇಟ್ಕೊಂಡು ನಮ್ಮ ಕರ್ನಾಟಕದಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ಇವತ್ತು ರೋಡ್ ಬಂದಿದ್ದಾರೆ. ಎಷ್ಟು ಪ್ರತಿಭಟನೆ ಮಾಡ್ಬೇಕು ಹೇಳಿ? ಬೇರೆ ಪ್ರತಿ ಕಾಲೇಜಲ್ಲೂ ಪ್ರತಿಭಟನೆ ಮಾಡ್ತಿದ್ದಾರೆ. ಪ್ರತಿ ಕಾಲೇಜಲ್ಲೂ 430 ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ಪ್ರತಿಭಟನೆ ಮಾಡ್ತಿದ್ದಾರೆ. ನಿಮ್ಗೆ ಅಷ್ಟು ಮಾತ್ರ ಅರ್ಥ ಆಗ್ತಾ ಇಲ್ಲ ಅಂದ್ರೆ, 10,000 ಜನ ಗೆಸ್ಟ್ ಫ್ಯಾಕಲ್ಟೀಸ್ ಇಲ್ದ್ರೆ, ಇವತ್ತು 10,000 ಜನ ಗೆಸ್ಟ್ ಫ್ಯಾಕಲ್ಟೀಸ್ ಇಲ್ದ ಇವತ್ತು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಅನಾನುಕೂಲ ಆಗ್ತಾ ಇದೆ. ನೀವು ಅನುಕೂಲ ಮಾಡೋ ಅಂತ ಸಚಿವರಾಗಂಗಿದ್ರೆ ಉಳ್ಕೊಳ್ಳಿ, ಇಲ್ಲ ನಿಮ್ಮ ರಾಜೀನಾಮೆಗೆ ನಾವು ಒತ್ತಾಯ ಮಾಡಿ ಇವತ್ತು ನಾವು ಏನ್ ಮಾಡ್ತಾ ಇದೀವಿ ಇವತ್ತು, ಇದು ಇವತ್ತು ಕೊನೆ ಅಲ್ಲ. ನೀವು ಎಲ್ಲಿವರೆಗೂ ಮೆರಿಟ್ ಲಿಸ್ಟ್ ಬಿಟ್ಟು UGC qualified ಆಗಿರೋರಿಗೆ, ನೆಟ್ಟು, ಕೆಸೆಟ್ಟು ಮತ್ತೆ PhD ಹೋಲ್ಡರ್ಸ್ಗೆ ಪಾಸ್ ಆಗಿರೋರಿಗೆ ನೀವು ಮೆರಿಟ್ ಲಿಸ್ಟ್ ಬಿಟ್ಟು ತಗೊಂಡಿಲ್ಲ ಅಂತಂದ್ರೆ ಅಲ್ಲಿವರೆಗೂ ನಾವು ಪ್ರತಿಭಟನೆ ಮಾಡ್ತೀವಿ. ಇದು ಅಷ್ಟು ಸುಲಭವಾಗಿ ಬಿಡಲ್ಲ. ನೀವು ನಿಮ್ಮನ್ನು ಮಾತ್ರ ಬಿಡಲ್ಲ. ನೀವು ರಾಜೀನಾಮೆ ಕೊಡಿ ನಿಮ್ಮ ಕೈಯಲ್ಲಿ ಆಗಿಲ್ಲ ಅಂತಂದ್ರೆ. ಎಷ್ಟಂತ ನೀವು ಇದು ಮಾಡಬೇಕು? ಎಷ್ಟು ಮನವಿ ಕೊಟ್ಟಿದ್ದೀವಿ. ಅವ್ರು ಕಮಿಷನರ್ ರೆಡಿ ಇದ್ದಾರೆ, ಈ ಕೂಡಲೇ ಮೆರಿಟ್ ಲಿಸ್ಟ್ ಬಿಟ್ಟು ಕೌನ್ಸಿಲಿಂಗ್ ಮಾಡಕ್ ರೆಡಿ ಇದ್ದಾರೆ. ನಿಮ್ಮಂತ ಸಚಿವರು ನಮ್ಮ ಕರ್ನಾಟಕದಲ್ಲಿ ಇರೋದು ವೇಸ್ಟ್ ಅಂತ ಹೇಳ್ತೀನಿ. ನೀವು ನಿಜವಾಗ್ಲೂ ನೀವು ಡಾಕ್ಟರ್ ಅಂತ ಅನ್ಸ್ಕೊಂಡ್ರೆ.